ಈ ಹುಡುಗಿರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಬರೋದೇ ಇಲ್ಲ ಅಂತ ಸುಮ್ಮನೆ ಹುಡುಗರು ತಲೆ ಕೆಡಿಸ್ಕೋತಾರೆ. ಈ ಹುಡುಗಿರ್ನ ಹ್ಯಾಂಡಲ್ ಮಾಡೋದು ಅಂತ ಏನು ಕಷ್ಟ ಇಲ್ಲ ಅಂತ ನನಗನ್ಸುತ್ತೆ. ಪ್ರೀತಮ್, ಗಲತ್ ರಾಸ್ತೆ ಪೆ ಜಾ ರಹೆ ಹೋ ಬೇಟಾ, ಆಗೆ ಬಹುತ್ ಗಲತಿ ಹೋನೆ ವಾಲಾ ಹೈ ತೆರೆ ಸಾಥ್. ನೋಡು, ನನ್ನ ವಿಷಯದಲ್ಲಿ ತಲೆ ಹಾಕಿದ್ರೆ ಅವರನ್ನ ನಾನು ಖಂಡಿತ ಸುಮ್ಮನೆ ಇರಕ್ ಬಿಡಲ್ಲ. ಅದಕ್ಕೆ ನಿನ್ನ ಕಡೆ ಸರ್ತಿ ಹೇಳ್ತಾ ಇದ್ದೀನಿ, ಈ ಮನೆಗಾಗ್ಲಿ ಬರೋದಾಗ್ಲಿ ಇಲ್ಲಿ ಕಾಲಿಡೋದಾಗ್ಲಿ ಮಾಡಿದ್ರೆ ನನ್ನಷ್ಟು ಕೆಟ್ಟವನನ್ನ ನೀನು ಎಲ್ಲಿ ನೋಡಿರಲ್ಲ. ಈ ಹುಡುಗಿಯರನ್ನ ನಿನ್ನ ಬಲೆಗೆ ಹಾಕೊಳ್ಳೋದು, ಅನಂತರ ಅವ್ರ ಆಸ್ತಿಯನ್ನೆಲ್ಲ ಲಪ್ಟಾಯಿಸಿ ಅವರನ್ನ ಬೀದಿ ಪಾಲ್ ಮಾಡೋದನ್ನ ಯಾವಾಗ ಬಿಡ್ತೀಯಾ ಅವಾಗ್ಲೇ ನಾನು ನಿನ್ನ ಬಿಡೋದು. ನನ್ನ ವಿಷಯದಲ್ಲಿ ತಲೆ ಹಾಕೋದಕ್ಕೆ ನೀನ್ ಯಾರು? ಅಷ್ಟಕ್ಕೂ ಹುಡುಗಿಯರನ್ನ ನನ್ನ ಬಲೆಯಲ್ಲಿ ಬಿಡಿಸ್ಕೊಳ್ಳಲ್ಲ ನಾನು. ಹುಡುಗಿಯರೇ ನನ್ನ ಮುಖ ನೋಡಿ, ನನ್ನ ಹೈಟ್ ನೋಡಿ, ನನ್ನ ಪರ್ಸನಾಲಿಟಿ ನೋಡಿ ತಾವೇ ಬೀಳ್ತಾರೆ. ಹೌದೌದು, ಅವರಾಗ್ಲೇ ಅವ್ರು ಬಂದು ಬೀಳ್ತಾರೆ, ಇವನು ಬೀಳಿಸ್ಕೊಂತಾನೆ. ಯಾರ್ದೋ ಫೋನ್ ಬರ್ತಿದೆ. ಹಲೋ ಹಲೋ, ಹಾ ಬೋಲಿಯೇ. ಹಲೋ, ನಾನು ಸೀನಿಯರ್ ಆಫೀಸರ್ ಅಜಯ್ ಮಾತಾಡ್ತಾ ಇರೋದು. ಹಾ Ajay sir, sir good morning. ಅರೆ, ನಿಮ್ ಗುಡ್ ಮಾರ್ನಿಂಗ್ಗೆ ಬೆಂಕಿ ಹಾಕಿ ಮೊದ್ಲು ಅಲ್ಲಿಂದ ನಿಮ್ ಹೆಜ್ಜೆನ ಹೊರಗಾಕಿ. ಸರ್, ಅದು ನಾನು ಒಂದು ಕೇಸ್ನಲ್ಲಿ. ಏ ಗೊತ್ತಿದೆ ಬಿಡು, ನಿನ್ ಕೇಸ್ ಏನು ಮಾಮಲ ಏನು ಅಂತ ಆ ಪ್ರೀತಮ್ ಸರ್ನ ಬಿಟ್ಟು ಹೊರಗಡೆ ಬಾ ಹೇಳ್ತೀನಿ. ಸರ್, ನಾನು ಪ್ರೀತಮ್ ಹತ್ರ ಇರೋದು ನಿಮ್ಗೆ ಗೊತ್ತಿದೆಯಾ? ಸಾರ್ಗೆ ಒಂದ್ ಸಾರಿ ಹೇಳ್ಬಿಟ್ಟು ಬಾ ಹೊರಗಡೆ. ಸಾರ್ ಅದು. ಅರೆ, ನಿನ್ಗೆ ನೌಕರಿ ಬೇಕೋ ಏನೋ ಬೇಡವೋ? Sorry sir. ಸಾರಿ ನಂಗಲ್ಲ, ಪ್ರೀತಮ್ ಸಾರ್ಗೆ ಹೇಳು. Okay, sorry Preetham. What? ಏನ್ ಹೇಳ್ತಾ ಇದೀಯಾ? ಸರಿಯಾಗಿ ಕೇಳಿಸ್ತಾನೆ ಇಲ್ಲ. ಸಾರಿ ಪ್ರೀತಮ್. ಇವಾಗ ಸರಿಯಾದ ದಾರಿಗೇನೆ ಬಂದಿಯಲ್ವಾ? ಹ್ಯಾಗ್ ಬಂದಿದೀಯೋ ಹಾಗೆ ಹೋಗ್ಬಿಡು ಕಂದ. ನಾನು ಮಗನೇ, ನನಗಿಷ್ಟ ಆಗೋ ಹುಡುಗಿರೆಲ್ಲ ಇವನಿಗೆ ಬೇಕು. ಇರ್ಲಿ ಇರ್ಲಿ, ನಿನ್ನನ್ನ ಯಾವತ್ತಾದ್ರೂ ಒಂದಿನ ನೋಡ್ಕೋತೀನಿ ನನ್ನ ಮಗನೇ. ಬೇಗ ಬನ್ರಿ ಅಲ್ಲಿಂದ. ಓಕೆ ಸರ್. ಇವನ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಎಲ್ಲಿವರೆಗೂ ಆದಷ್ಟು ಬೇಗ ಸೋನಲ್ ಕೈಯಿಂದ ಎಲ್ಲ ಪ್ರಾಪರ್ಟಿಗೆ ಒಂದು ಸೈನ್ ಹಾಕಿಸ್ಕೊಂಡ್ಬಿಟ್ಟು ಎಲ್ಲ ಆಸ್ತಿನ ನನ್ನ ಹೆಸರಿಗೆ ಮಾಡಿಕೊಂಡ್ರೆ, ಇವಾಗ ಅವಳಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟು ಅವಳನ್ನ ನೈಸ್ ಮಾಡಿ ಆಮೇಲೆ ನಾನು ಅನ್ಕೊಂಡಿರೋದು ಎಲ್ಲನೂ ಸಾಧಿಸ್ಬಿಡ್ತೀನಿ. ಇವನ್ ಯಾಕಪ್ಪ ಫೋನ್ ಮಾಡ್ತಿದ್ದಾನೆ? ಹಲೋ ಹಲೋ ಪ್ರೀತಮ್ ಭಯ್ಯ, ಮತ್ತೊಂದು ಒಳ್ಳೆ ಹುಡುಗಿ ರೆಸಾರ್ಟ್ಗೆ ಬಂದಿದ್ದಾರೆ. ನೋಡೋದಕ್ಕೆ ಹೇಗಿದ್ದಾಳೋ? ದಂತದ ಬೊಂಬೆ ತರ ಇದ್ದಾಳೆ. ನೋಡೋದಕ್ಕೆ ಬರೀ ಬೊಂಬೆ ತರ ಇದ್ರೆ ಏನು ಪ್ರಯೋಜನ ಇಲ್ಲ. ಅವಳ ಹೆಸರಲ್ಲಿ ಏನಾದ್ರೂ ಆಸ್ತಿ ಪಾಸ್ತಿ ಇದೆಯಾ ಅಂತ ಸ್ವಲ್ಪ ತಿಳ್ಕೊ. ಅರೇ ಪ್ರೀತಮ್ ಭಯ್ಯ, ಕೋಟ್ಯಾಧಿಪತಿಗೆ ಒಂದೇ ಒಂದ್ ಮಗಳು ಇವಳು. ಹೌದಾ? ಹಾ ಭಯ್ಯ, ಎಲ್ಲ ಇಂಪಾರ್ಟೆಂಟೇ ಹಾಕೊಂಡಿದ್ದಾಳೆ. ಹಾಗಿದ್ಮೇಲೆ ಇನ್ ತಡ ಮಾಡ್ಬೇಡ, ಆ ಹುಡುಗಿ ನಂಬರ್ನ ಕಲೆಕ್ಟ್ ಮಾಡು. ಮುಂದೆ ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸೋನಲ್, My sweetheart, ಎಲ್ಲಿದೀಯಾ ಚಿನ್ನ?
ಪ್ರೀತಮ್, ನೋಡಿ ನಾನು ಹೇಗೆ ಕಾಣಿಸ್ತೀನಿ ಅಂತ.
ವಾವ್ ಸೋನಲ್, ತುಂಬಾ ಚೆನ್ನಾಗಿ ಕಾಣಿಸ್ತಿದೀಯ.
ಹಾಗಿದ್ರೆ ನಡೀರಿ ಪ್ರೀತಮ್, ಬೇಗ ಹೋಗೋಣ.
ಎಲ್ಲಿಗೆ ಹೋಗೋಣ?
ಇನ್ನೆಲ್ಲಿಗೆ ಪ್ರೀತಮ್? ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಬೇಗ ಮದುವೆ ಮಾಡ್ಕೊಂಡು ಬಿಡೋಣ.
ಅರೇ ಪಾಗಲ್ ಸೋನಲ್, ನಾನು ನಿನ್ನ ಪ್ರೀತಿ ಮಾಡ್ತಾ ಇರೋದು ಈ ಮನೆಗೋಸ್ಕರನೇ ಮಂಕೆ, ನಿನ್ನ ಮದ್ವೆ ಮಾಡ್ಕೊಳ್ಳೋದಕ್ಕಲ್ಲ. ಅಷ್ಟಕ್ಕೂ ಆಲ್ರೆಡಿ ನನ್ನ ಮದ್ವೆ ಆಗಿ ಎರಡು ಮಕ್ಕಳಿದಾವೆ.
ಅರೇ ಪ್ರೀತಮ್, ಹೋಗೋಣವಾ ಹಾಗಾದ್ರೆ? ಪ್ರೀತಮ್.
ಆ, ಸೋನಲ್.
ಅರೇ ಬೇಗ ನಡೀರಿ.
ಸೋನಲ್, ನಾನಿರೋ ಪರಿಸ್ಥಿತಿಲಿ ಇವಾಗ ಮದ್ವೆ ಆಗೋದು ಅಷ್ಟು ಸುಲಭದ ಮಾತಲ್ಲ.
ನಾನು ಕೂಡ ಒಬ್ಬಂಟಿಯಾಗಿ ಈ ಮನೆಯಲ್ಲಿ ಇರೋದು ಅಷ್ಟು ಸುಲಭದ ಮಾತಲ್ಲ.
ಸೋನಲ್, ನಾನು ಹೇಳೋದನ್ನ ಸ್ವಲ್ಪ ಕೇಳು.
ನೋ ಪ್ರೀತಮ್, ಇನ್ನು ನನ್ನ ಕೈಲೇ ಆಗಲ್ಲ. ನಾನು ಒಬ್ಬಂಟಿಯಾಗಿರೋದು ಇಲ್ಲಿ ಅಷ್ಟು ಸರಿ ಬರ್ತಾ ಇಲ್ಲ. ನೋಡಿದ್ರಲ್ಲ ಆವಾಗಲೇ ಯಾವನೋ ಪೊಲೀಸ್ ಅಂತ ಬಂದಿದ್ದ. ನಾಡಿದ್ದು ಇನ್ ಯಾವನೋ ಬರ್ತಾನೆ. ಮದುವೆ ಆಗ್ದೇನೆ ಒಂದೇ ಮನೆಯಲ್ಲಿರೋದು ಯಾಕೋ ನನಗೆ ಸರಿ ಕಾಣಿಸ್ತಾ ಇಲ್ಲ ಪ್ರೀತಮ್. ನಡೀರಿ, ಬೇಗ ಮದುವೆ ಮಾಡ್ಕೊಂಡು ನಿಮ್ಮ ಮನೆಗೆ ಹೋಗ್ಬಿಡೋಣ.
ಇವಳಿಗೆ ಮದ್ವೆ ಅನ್ನೋ ದೆವ್ವ ಹಿಡ್ಕೊಂಡಿದೆ. ಇದನ್ನ ಹೇಗಾದ್ರೂ ಮಾಡಿ ಬಿಡಿಸ್ಬೇಕು. ಏನ್ ಮಾಡ್ಲಿ? ಹಾ ಸೋನಲ್.
ಹೇಳಿ.
ನೀನು ಕಣ್ಮುಚ್ಕೋ, ನಿನ್ಗೊಂದು ಸರ್ಪ್ರೈಸ್ ಕಾದಿದೆ.
ಸರ್ಪ್ರೈಸಾ?
ಹ್ಞೂ ಚಿನ್ನ, ಕಣ್ಮುಚ್ಕೋ ಹೇಳ್ತೀನಿ.
ಮುಚ್ಕೊಂಡೆ.
ಕಣ್ಣು ಮುಚ್ಕೊಂಡೇ ನನ್ನ ಜೊತೆ ಬರಬೇಕು.
ಓಕೆ.
ಹಲೋ, ನಾನು ಹೇಳ್ತಾ ಇರೋದು ಸರಿಯಾಗಿ ಕೇಳಿಸ್ಕೋ. ರೆಸಾರ್ಟ್ನಲ್ಲಿ ಗೆಸ್ಟ್ ರೂಮ್ ಇದೆಯಲ್ಲ, ಹಾ, ಅಲ್ಲಿ ಆಸ್ಪಾಸ್ ಯಾರು ಇರದೇ ಇರೋ ಹಾಗೆ ನೋಡ್ಕೋ. ಅಲ್ಲಿ ಡಿನ್ನರ್ಗೆ ಚೆನ್ನಾಗಿ ಡೆಕೋರೇಷನ್ ಮಾಡಿಸು. ಆಮೇಲೆ ಈ ಸೋನಲ್ಗೆ ನನ್ನ ಬಗ್ಗೆ ಗೊತ್ತಾಗೋಕ್ಕಿಂತ ಮುಂಚೆ ಇವಳ ಕತೆನ ಮುಗಿಸ್ಬೇಕು.
ಅದು ಹೇಗೆ ಮಾಲೀಕ್?
ಅದಕ್ಕೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ. ಆ ಪ್ಲ್ಯಾನ್ ಏನು ಅಂತ ನಾನು ಬಂದ ತಕ್ಷಣನೇ ನಿಮ್ಗೆ ಹೇಳ್ತೀನಿ. ಅದೇ ರೀತಿನೇ ನಮ್ಮ ಕೆಲಸನ ಮುಗಿಸ್ಕೋಬೇಕು.
ಅರೇ ಮಾಲೀಕ್ ಜಿ, ಅದ್ರ ಚಿಂತೆ ನೀವು ಬಿಟ್ಬಿಡಿ.
ಇವಾಗ ಅವಳನ್ನ ಕರ್ಕೊಂಡು ಬರ್ತಾ ಇದ್ದೀನಿ. ಅಲ್ಲಿರೋರ್ಗೆ ಇನ್ಫಾರ್ಮ್ ಮಾಡು. ಅವಳು ಒಳಗೆ ಹೋಗೋದನ್ನ ಯಾರೂ ನೋಡಬಾರ್ದು. ಆ ಥರ ವ್ಯವಸ್ಥಾನ ನೀನೇ ಮಾಡಬೇಕು.
ಓಕೆ ಮಾಲೀಕ್, ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಓಕೆ, ಇನ್ 1 ಅವರಲ್ಲಿ ಸೋನಲ್ನ ಕರ್ಕೊಂಡು ಅಲ್ಲಿ ಬರ್ತೀನಿ.
ಬನ್ನಿ ಮಾಲೀಕ್, ನಿಮ್ಮ ಪ್ಲ್ಯಾನ್ ಪ್ರಕಾರನೇ ನಾನೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ.
ಸರಿ, ಏನೋ ಹೋಗ್ಲಿ, ಸ್ವಲ್ಪ ದಿನ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಇರ್ಲಿ ಅಂದ್ರೆ ಇವಳಿಗೆ ಮದ್ವೆ ಬೇಕಂತೆ. ಮದ್ವೆ ಮದ್ವೆ ಬೇಕಾ? ನಡಿ, ದೊಡ್ಡ ಮದ್ವೆನೇ ಮಾಡಿಸ್ತೀನಿ. ಈ ಪ್ರೀತಮನಿಗೆ ಹೆಂಡತಿ ಆಗೋ ಅರ್ಹತೆ ಒಂದು ಪೈಸಾನೂ ಇಲ್ಲ, ನನ್ನೇ ಮದ್ವೆ ಮಾಡ್ಕೋತಾಳಂತೆ. ನಿನ್ ಜೀವನದಲ್ಲಿ ಯಾರನ್ನು ಮದ್ವೆನೇ ಮಾಡ್ಕೊಂಡಿರ್ಬಾರ್ದು, ಹಾಗೊಂದು ಗತಿ ಕಾಣಿಸ್ತೀನಿ ನಿನಗೆ.
ಕುಂತಲ್ಲೇ ನಿದ್ದೆ ಮಾಡಕ್ ಕುಂತಾರ. ರೀ ಸುರೇಶ್ ಅವ್ರೆ, ಸುರೇಶ್ ಅವ್ರೆ, ಹೇಳ್ರಿ.
ಹ್ಞೂ.
ಆಫೀಸ್ನಿಂದ ಬಂದ ಹಿಂಗ ಮಲ್ಕೊಂಡಿರಲ್ಲ, ಏನು ಮಾಡ್ಕೊಂಡು ತಿಂದ್ರೇನ ಇಲ್ಲ?
ಹಾಂ, ಅಲ್ಲ, ಆಫೀಸ್ನಾಗ ಒಂದು ಮುಂಜಾಲಿಂದ ಸಂಜೆ ಮಠ ಸಾಕಾಗಿ ಬಂದಿರ್ತೀನಿ. ಮನೆಗೆ ಬಂದ ಕೂಡಲೇ ಒಂದು ಲೋಟ ಬಿಸಿ ಬಿಸಿ ಚಹಾ ಸಿಗ್ತೈತಪ್ಪ ಅಂತಂದ್ರೆ ನನ್ನ ಹೆಂಡ್ತಿ ಯಾರ್ದೋ ಮದ್ವೆಗೆ ಶಾಪಿಂಗ್ ಮಾಡಕ್ಕೆ ಹೋಗ್ಯಾಳ. ಮತ್ತಿನ್ನೇನು ಮಾಡಲಿ? ಅಡುಗೆ ಮನೆ ನೋಡಿದ್ರೆ ನನಗೊಂದು ಸಾಮಾನು ಸಿಗ್ವಲ್ವ. ಸುಮ್ಮನೆ ಮಕ್ಕೊಂಡ್ರಾತಂತ ಮಕ್ಕೊಂಡಿನಿ.
ಈ ಗಂಡ್ಮಕ್ಳ ಜಾತಿನ ಇಷ್ಟ, ಅಡಿಗೆ ಮನೆಗೆ ಸಾಮಾನ್ ಸಿಗ್ವಲ್ವಂತ. ಅಡಿಗೆ ಮನೆನ ಹೊತ್ಕೊಂಡು ಹೋಗಿದ್ನಿ ನಾನು. ಎಲ್ಲ ಇರಲ್ಲ ಇರ್ತಾವ, ಚಂದ ಹುಡುಕಿದ್ರೆ ಸಿಕ್ಕ ಸಿಗ್ತಾವ. ಹುಳ್ಳಗೊಂದು ಕೊಳ್ಳವ ಅಂತ ಹೇಳ್ರಿ. ಮೇಲೆ ಒಂದ್ ಲೋಟ ಬಿಸಿ ಕಾಫಿ ಮಾಡ್ಕೊಡ್ತೇನೆ, ಕುಡೀರಿ. ಅಷ್ಟೊತ್ತಿಗೆ ಏನ್ರ ಅಡಿಗೆ ಮಾಡ್ತೇನೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೋ ಸಾಕು.
ಯಾ ಪುಣ್ಯ ಬರೋದು ಬೇಡ, ನಿಮ್ಮನ್ನ ಕಟ್ಕೊಂಡು ನನಗ್ ಪುಣ್ಯ ಬಂದಿದ್ದು ಸಾಕಾಗೈತಿ ಈಗ ಅನುಭವಿಸಿದ್ರಾಗ. ಸರಿ, ಎದ್ದ ಒಂಚೂರ ಅರ್ಬಿ ಕಳೆದ ಮುಖ ಗಿಕ್ಕ ತಕ್ಕೋರಿ. ಹೆಣ್ಣಾಗಿ ಹುಟ್ಟಿದವ್ರಿಗೆ ಅಡಿಗೆ ಮನೆ ಕೆಲಸ ಮಾಡೋದು ಮಾತ್ರ ತಪ್ಪಂಗಿಲ್ಲ.
ಅಬ್ಬಾ, ಅಕ್ಕಿ ಬರೋದು ಕಿಟಕಿಯಾಗ ಹಾಸಿ ನೋಡಿದ್ನಿ, ಅದಕ್ಕೆ ಬಂದ ಸಣ್ಣ ನಾಟಕ ಮಾಡಿದ್ದೆ. ತಾನ ಹೋದ್ಲು ಅಡ್ಗೆ ಮನ್ಯಾಗ. ನನಗಂತೂ ಅಡ್ಗೆ ಮನ್ಯಾಗ ಹೋದ್ರ ಯಾವ ಸಾಮಾನು ತಗೊಂಡು ಎದ್ರಾಗ ಅಡ್ಗೆ ಮಾಡ್ಬೇಕು, ಅದ್ರಾಗ ಏನು ಹಾಕ್ಬೇಕು ಅನ್ನೋದು ತಿಳಿಯಂಗಿಲ್ಲ.
ರೀ, ನಿಮಗ್ ಚಪಾತಿ ಬೇಕಾ ಇನ್ ರೊಟ್ಟಿ ಬೇಕ್ರಿ?
ನನ್ನ ಹೆಂಡತಿಗೆ ಒಂಚೂರು ಬುದ್ಧಿ ಬಂದಂಗೆ ಕಾಣಿಸ್ತತಿ. ಶೋಭಾ, ನಿನ್ನ ಕೈಯಾಗ ಚಪಾತಿಕ್ಕಿಂತನೂ ರೊಟ್ಟಿ ಭಾಳ ರುಚಿ ಆಕಾವ, ರೊಟ್ಟಿನ ಮಾಡಿಬಿಡು.
ಯಾಕ ಚಪಾತಿ ಯಾಕೆ ರುಚಿ ಆಗಂಗಿಲ್ಲ?
ನಾ ಹೇಳೋದು ಹಂಗಲ್ಲ ಶೋಭಾ, ಚಪಾತಿನೂ ರುಚಿ ಆಕಾವು, ಇಲ್ಲ ಅನ್ನಂಗಿಲ್ಲ. ಆದ್ರ ಚಪಾತಿಕ್ಕಿಂತನೂ ರೊಟ್ಟಿ ಭಾರಿ ರುಚಿ ಆಕಾವ.
ಇದೆಲ್ಲ ನಾಟಕ ಅಂತ ಹೇಳಿ ನನಗೆ ಗುರ್ತೈತಿ. ದಿನಾ ನಿಮ್ಮವ್ವ ರೊಟ್ಟಿ ಮಾಡಿ ಮಾಡಿ ಕಲಿಸ್ಬಿಟ್ಟ ತಿನಿಸಿ. ಒಂದಿನ ಚಪಾತಿ ಮಾಡ್ದೇನಂದ್ರ ಮಕ ಚಪಾತಿ ಪಾಂಡೆನ ಆಕೇತಿ.
ಹೋಗ್ಲಿ ಬಿಡ ಮಾರೇಳ, ನಿನಗೇನ್ ಬೇಕದನ್ನ ಮಾಡ, ಅದನ್ನ ತಿಂದು ಕುಂದಿರ್ತಾನೆ.
ಏನು ಬೇಡ, ಚಪಾತಿ ಆದ್ರೂ ಲಟ್ಟಿಸಿ ಬೇಸುದ, ರೊಟ್ಟಿ ಆದ್ರೂ ಲಟ್ಟಿಸಿ ಬೇಸುದ, ರೊಟ್ಟಿನ ಮಾಡಿ ಇಡ್ತೇನೆ.
ಅಷ್ಟು ಮಾಡಿಬಿಡು. ಸಂತು ಫೋನ್ ಮಾಡ್ಯಾನ. ಹಲೋ ಹಲೋ, ಹೇಳಿ ಸಂತು, ಆರಾಮದಿರಿ? ಹಾಂ ಸುರೇಶ್ ಅಣ್ಣ, ನಾವೆಲ್ಲ ಆರಾಮದೀವಿ. ಮತ್ತೇನ್ಪಾ, ಮನಿಗಿನಿ ಎಲ್ಲ ಸಟ್ಟಾತ? ಮಲ್ಲಿಕಾ ಹೆಂಗದಾಳ? ಹಾಂ, ಆಕಿನೂ ಆರಾಮದಾಳ ಸುರಣ್ಣ. ಮತ್ತು ಮನಿನೂ ಎಲ್ಲ ನೀಟ್ ಆತಪ್ಪ. 8 ದಿನ ಆತ್ ನೋಡು, ಒಂದಿಸಿದ್ವಿ ಎಲ್ಲ ಕರೆಕ್ಟ್ ಆತ ಈಗ. ಮತ್ತೇನು ಸಮಾಚಾರ? ಹೆಂಗೈತಿ ಪೂನಾ? ಪೂನಾ ಆರಾಮೈತಪ್ಪ, ಏನು ಚಿಂತಿಲ್ಲ. ಏನಿಲ್ಲ, ನಿನ್ ಜೊತೆ ಒಂದು ವಿಷಯ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಹಚ್ಚಿದ್ದೆ. ಅಲ್ಲಿ ವೈನಿ ಅದಾರನ? ಇಲ್ಲ, ಆಕಿ ಅಡ್ಗೆ ಮನ್ಯಾಗ ಅಡ್ಗೆ ಮಾಡತ್ತಾಳ. ಹೌದನ? ಚಲೋ ಆತ್ ಬಿಡು. ಒಬ್ನದಿ ಹೌದಲ್ಲ? ಒಬ್ನದೇನು ತಗೋ, ನಾನು ಯಾರೂ ಇಲ್ಲ. ಏನಿಲ್ಲ, ಇವತ್ತ ಬೆಳಿಗ್ಗೆ ಆಫೀಸ್ ಕುಂಟಿದ್ದೆ, ಒಂದು ಸಿಗ್ನಲ್ನ್ಯಾಗ ನಂದು ಕ್ಯಾಬ್ ಸ್ಟಾಪ್ ಆಗಿತ್ತು. ಅವಾಗ ಸೇಮ್ ಡಿಕ್ಟೋ ನೋಡಾಕ ಶಂಕರಣ್ಣ ಇದ್ದಂಗ ಇದ್ದ ಒಬ್ಬವ, ಬಟ್ ದಾಡಿ ಬಿಟ್ಟಿದ್ದ ಉದ್ದಗೆ. ಅವ ನಮ್ದು ಗಾಡಿ ಮುಂದೆ ರೋಡ್ ಕ್ರಾಸ್ ಮಾಡ್ಕೊಂಡು ಹೋದ. ಹೌದನ? ಹಂಗಾರ ಶಂಕರಣ್ಣ ಪುನಾದಾಗ ಅದಾನಂತೀನ? ಏನ ಸೂರಣ್ಣ, ನನಗಂತೂ ಕನ್ಫರ್ಮ್ ಇಲ್ಲ ಇನ್ನು. ಬಟ್ ಅವನು ನಡೆಯೋದು ನಡಿಗಿ, ಅವನು ಇರೋ ಸ್ಟೈಲ್ ಸೇಮ್ ಟು ಸೇಮ್ ಶಂಕರಣ್ಣನಂಗ ಇತ್ತು. ಆದ್ರ ದಾಡಿ ಸ್ವಲ್ಪ ಉದ್ದಗ ಬಿಟ್ಟಿದ್ದ ಇವ. ಹಿಂಗಾಗಿ ನನಗೆ ಗುರ್ತು ಸಾಕ ಒಂಚೂರು ಹಿಂದೆ ಮುಂದೆ ಆತ. ಬಟ್ ಅವ್ನು ನೋಡಿದ್ರೆ ಮಾತ್ರ ಶಂಕರಣ್ಣನ ಥರಾನ ಇದ್ದ ತೇಟ್. ಒಂದ್ಸರಿ ಮಾತಾಡಿ ನೋಡ್ಬಿಡ್ಬೇಕಾಗಿತ್ತು ನೀನು. ನಾನು ಹಂಗ ಅನ್ಕೊಂಡೆ ಅಣ್ಣ, ಆದ್ರ ಅವನ ರೋಡ್ ಕ್ರಾಸ್ ಮಾಡಿದ ಕೂಡಲೇ ಒಂದ್ ಬಸ್ ಬಂತ, ಅದ್ರೊಳಗೆ ಹತ್ತಿ ಹೋಗ್ಬಿಟ್ಟವ. ನಾನು ಓಡಿ ಹೋದ್ರು ನಂಗೆ ಸಿಕ್ತಿದ್ದಿಲ್ಲ, ಹಿಂಗಾಗಿ ನಾ ಸುಮ್ಮನಾದೆ.
ಸುರಣ್ಣ, ಫಸ್ಟ್ ದಿನ ನಾವು ಪುನಾಕ್ ಬಂದ್ವಿಲ್ಲ, ಸ್ಟೇಷನ್ನಾಗ ಇಳಿದು ನಮ್ಮ ಲಗೇಜ್ ತಗೊಂಡು ಒಂದು ಕ್ಯಾಬ್ನಾಗ ಹಾಕೊಂಡು ಮನಿ ಅಪಾರ್ಟ್ಮೆಂಟ್ ನಮ್ಮ ಅಡ್ರೆಸ್ಸಿಗೆ ಬಂದ್ವಿ. ಅವಾಗ ಮಲ್ಲಿಕಾ ಅಕ್ಕಿನೂ ಶಂಕರಣ್ಣ ಬಾವುಜಿ ಥರ ಒಬ್ರು ಹೊಂಟಿದ್ರಿ ಅಂತ ಹೇಳಿ ನಂಗೆ ಅಂದ್ಲ ಮನೆಗೆ ಬಂದು. ಅವನು ಇಲ್ಲಿ ಯಾಕೆ ಬರ್ತಾನ ಅಂತ ನಾನು ಅದನ್ನ ನೆಗ್ಲೆಕ್ಟ್ ಮಾಡಿದೆ. ಹೌದಾ? ಅವನ ಜೊತೆ ಯಾರಿದ್ರಂತ? ಮಲ್ಲಿಕಾ ಒಬ್ಬರೇ ಇದ್ರ ಅಂತಂದ್ಲ. ಇವತ್ತು ನಾ ನೋಡಿದಾಗೂ ಕೂಡ ಒಬ್ಬನೇ ಇದ್ದ. ಆದ್ರೆ ಅವನ ಶಂಕರಣ್ಣ ಹೌದೋ ಅಲ್ಲೋ ಅನ್ನೋದೇ ನನಗೆ ಕನ್ಫರ್ಮ್ ಆಗ್ವಲ್ದು. ಒಂದು ಕೆಲಸ ಮಾಡ್ಸಂತು, ನೀನ ಇನ್ನೊಂದ್ಸರಿ ಅವ್ನು ನಿನ್ನ ಕಣ್ಣಿಗೆ ಬಿದ್ದ ಅಂದ್ರೆ ಅವ್ನು ಫಾಲೋ ಮಾಡು. ಅವ್ನು ಎಲ್ಲಿ ಹೋಗ್ತಾನ, ಎಲ್ಲಿ ಕುಂದಿರ್ತಾನ, ಎಲ್ಲಿ ಇರ್ತಾನ, ಸ್ವಲ್ಪ ಎಲ್ಲ ಮಾಹಿತಿ ತಕೋ. ಆಮೇಲೆ ಅವನ ಬಗ್ಗೆ ತಿಳ್ಕೊಂಡು ಅವ್ನು ಮಾತಾಡ್ಸ್ಬೇಕು. ಇಲ್ಲಾಂದ್ರೆ ಮತ್ತೆ ಯಾರೋ ಬೇರೆದವ್ರಾದ್ರೆ ಮತ್ತೆ ತೊಂದರೆ ಆಗ್ಬಾರ್ದು ಅಂತ ಅಷ್ಟ ಮಾಡ್ತೇನಣ್ಣ. ಈ ವಿಷಯನ ಈಗ ಯಾರ ಮುಂದೆ ಹೇಳ್ಬೇಡ. ಕನ್ಫರ್ಮ್ ಆಗಿ ಅವನ ಅಂತ ಗುರ್ತಾತಂದ್ರೆ ಆಮೇಲೆ ನೀನು ಒಂದಿನ ಬರುವಂತಿ, ಅವ್ನು ಏನು ಮಾಡ್ಬೇಕು ಬರೋಬ್ಬರಿ ಮಾಡುನು. ಅದ ಅದ ಹಂಗ ಮಾಡುನು. ಮೊದ್ಲು ಅವನ ಬಗ್ಗೆ ಇನ್ಫಾರ್ಮೇಶನ್ ತಗೋ, ಎಲ್ಲಿ ಇರ್ತಾನ ಅವನ ಅಡ್ರೆಸ್ ತಿಳ್ಕೊ. ಸರಿ. ಮತ್ತೇನಿಲ್ಲಪ್ಪ, ನೀವೇ ಹೇಳ್ಬೇಕು. ಹೆಂಗದಾರ ಶೋಭಾ ವೈನಿ? ನೀವು ಹೆಂಗದಿರಿ ಎಲ್ಲರೂ? ಏನಿಲ್ಲಪ್ಪ, ನಿಮ್ಮ ವೈನಿ ಆರಾಮದಾಳ, ನಾನು ನನ್ನ ಪಾಡಿಗೆ ಆರಾಮದೇನಿ. ಊರ್ ಕಡೆ ಹೋಗಿದ್ದೇನ ಸುರಣ್ಣ? ಊರ್ ಕಡೆ ಹೋಗಕ್ಕಾಗಿಲ್ಲ ಸಂತು, ಹೋಗ್ಬೇಕಂದೆ ಈ ಕೆಲ್ಸದ ಇದ್ರಾಗ ಆಗೇ ಇಲ್ಲ. ಈಗ ನೆಕ್ಸ್ಟ್ ಬರೋ ಸಂಡೇ ಹೋಗ್ಬೇಕಂದ್ ಮಾಡೇನಿ. ಶೋಭಾ ಬಂದ್ರೆ ಆಕಿನ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ನಾನು ಒಬ್ಬನೇ ಹೋಗಿ ಅವ್ವ ಅಪ್ಪ ಅಮ್ಮ ಹೆಂಗದಾರ ಒಂಚೂರು ನೋಡ್ಕೊಂಡು ಮಾತಾಡ್ಕೊಂಡು ಬರ್ತೇನೆ. ಹೌದಾ? ಸರಿ ಆತು, ಹೋಗಿ ಬಾ ಹಂಗಾರ. ನೋಡ, ಆದಷ್ಟು ಜಲ್ದಿ ತಿಳ್ಕೊಂಡು ಏನಾರ ಒಂಚೂರು ಇನ್ಫಾರ್ಮೇಶನ್ ತೆಗಿ. ಸರಿ ಅಣ್ಣ, ಓಕೆ, ಬಾಯ್ ಬಾಯ್. ಶಂಕರಣ್ಣ ಹೌದಾ ಏನಲ್ಲೋ? ನನಗನಿಸ್ತೈತಿ ಶಂಕರಣ್ಣನು ಪುನಾದಾಗ ಇರ್ಬೇಕು. ಯಾಕಂದ್ರೆ ಬೆಂಗಳೂರಾಗಿರೋರಿಗೆಲ್ಲ ವಿಚಾರ ಮಾಡಿ ನಾನು, ಎಲ್ಲೂ ಪತ್ತೆ ಹತ್ತಿಲ್ಲವ. ಎಲ್ಲಿ ಅವನ ಅದಾನ ಏನ? ಸರಿ, ದೇವ್ರ ಪುಣ್ಯ ಇಲ್ಲ, ಅವ ಸಿಕ್ಕರೆ ಸಾಕು. ಏನೈತೆ ಒಂದು ವಿಚಾರ ಈ ಸರಿ ತಗೊಂಡು ಬರಬ್ಬರಿನ ಮಾಡಕ್ ಬರ್ತೈತಿ.
ರೀ.
ಹಾ.
ಎಲ್ಲ ಅಡಿಗೆ ಆತ, ಬರ್ರಿ ಊಟ ಮಾಡೋಣ.
ಹಾ, ಬಂದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ನನ್ನ ಪ್ರೀತಿಯ ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೇ ಇರಲಿ, ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಕಮೆಂಟ್ ಮಾಡಿದಂತವ್ರು ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತೇನ್ರಿ. ಯಾಕಂದ್ರೆ ಬಹಳ ಚಂದ ಕಮೆಂಟ್ ಮಾಡಿರಿ, ನಿಜವಾಗ್ಲೂ ಬಹಳ ಖುಷಿ ಆಕೈತಿ ನನಗೆ ಕಮೆಂಟ್ ಓದಾಕ. ನಿಮ್ ಕಮೆಂಟ್ ಯಾವಾಗ ಬರ್ತೈತೋ ಅಂತ ಕಾಯ್ಕೊಂಡು ಕುಳ್ತಿರ್ತೇನೆ ಸ್ನೇಹಿತರೆ. ನೆನಪು ಮಾಡಿ ಮಾಡ್ರಿ ಕಮೆಂಟ್.